ವಿಶ್ವಾಸ ನಮ್ಮ ದೇಹದಲ್ಲಿ ವಿಶೇಷ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ರಾತ್ರಿ ಮಲಗುವ ಮೊದಲು ನಾಳೆ ಬೆಳಗ್ಗೆ 5 ಗಂಟೆಗೆ ನನಗೆ ಏಳಲೇಬೇಕು ಎಂಬ ಅನಿವಾರ್ಯತೆಯನ್ನು ಮನಸ್ಸಿಗೆ ತಿಳಿಸಿ ಮಲಗಿದಲ್ಲಿ ಸರಿಯಾಗಿ ಅದೇ ವೇಳೆಗೆ ಎಚ್ಚೆತ್ತುಕೊಳ್ಳುವುದು ನಮಗೆ ಸಾಧ್ಯವಾಗುತ್ತದೆ. ಏಳುವುದು ಸಾಧ್ಯವಾಗುತ್ತದೆ ಎನ್ನೋ ವಿಶ್ವಾಸ ನಮ್ಮಲ್ಲಿದ್ದರೆ ಸರಿಯಾದ ಹೊತ್ತಿಗೆ ಯಾರೋ ನಮ್ಮನ್ನು ಹೆಸರೆತ್ತಿ ಕರೆದಂತೆ ಅಥವಾ ಭುಜ ಹಿಡಿದು ಎಳೆದಂತೆ ಅಥವಾ ಇನ್ನಾವುದೋ ರೀತಿಯ ಅನುಭವವಾಗಿ ನಿದ್ರಾಭಂಗವಾಗುತ್ತದೆ. ನಮ್ಮಲ್ಲಿ ನಮಗೆ ನಂಬುಗೆ ಕಡಿಮೆಯಾಗಿ ಅಲಾರಾಂನ ಮೊರೆ ಹೋಗುವವರಿಗೆ ಈ ಅನುಭವ ಆಗದಿದ್ದರೂ ಯಾವುದೇ ಹಿರಿಯರಲ್ಲಿ ಕೇಳಿದರೆ ಅದು ಅವರೆಲ್ಲರ ಸಾಮಾನ್ಯ ಅನುಭವವಾಗಿರುತ್ತದೆ. ದೇವರು ಎಂಬ ನಂಬಿಕೆ ನಮ್ಮ ಮನಸ್ಸಿನಲ್ಲಿ ಅದೇ ರೀತಿ ಕೆಲಸ ಮಾಡುತ್ತದೆ. ಅಲ್ಲಿ ದೇವರು ಯಾರು ಎನ್ನುವುದು ಮುಖ್ಯವಾಗುವುದಿಲ್ಲ. ಅಲ್ಲಿ ಕೆಲಸ ಮಾಡುವುದು ನಮ್ಮ ವಿಶ್ವಾಸ. ಅದನ್ನು ದೇವರ ಕೃಪೆ ಎಂದರೂ ಇಚ್ಛಾಶಕ್ತಿ ಎಂದರೂ ನಂಬಿಕೆ ಇಟ್ಟು ಮುಂದುವರಿಯುವುದು ಫಲ ನೀಡುತ್ತದೆ.